ಅರೇ ಅರೇ ಅರೇ
ಅರೆರೆ, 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 ಅರೆರೆ! ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ! ಸುತ್ತಲೂ ಆವರಿಸಿರುವಂತದ್ದು ನೀರು. ಎತ್ತ ನೋಡಿದ್ರೆ ಕಗ್ಗತ್ತಲು. ಎಲ್ಲಿಂದ ಬಂದೆ, ಹೇಗೆ ಬಂದೆ, ಯಾರು ನನ್ನನ್ನು ತಂದವರು, ಯಾವುದು ತೋಚ್ತಾ ಇಲ್ಲ. ಅತ್ತ ಇತ್ತ ಸುತ್ತ ಮುತ್ತ ಕಣ್ಣರಳಿಸಿದ್ರೆ
ಈ ರೀತಿಯಿಂದಲೇ ಜನ್ಮವಿತ್ತವ ತಿಳಿಯದಾದ.
ಅರೆರೆ, ಅರೆರೆ, ಅರೆರೆ! ಇದೇನಿದು ಆಶ್ಚರ್ಯ! ಎಲ್ಲಿಂದ ಬಂದೆ? ಯಾರು ನನ್ನ ತಂದೆ? ಅತ್ತ ಇತ್ತ ಸುತ್ತ ಮುತ್ತ ಎಲ್ಲಿ ನೋಡಿದರಲ್ಲಿ ಜಲದ ರಾಶಿ. ಇಲ್ಲಿ ನಾನು ಓರ್ವನೇ. ಯಾರಿದ್ದಾರೆ, ಯಾರಿದ್ದಾರೆ, ಯಾರಿದ್ದಾರೆ?
ಆಶ್ಚರ್ಯ ಆಗ್ತಾ ಇದೆ. ಅತ್ತ ಇತ್ತ ಸುತ್ತ ಮುತ್ತ ನೋಡುತ್ತಾ ಇರುವಂತಹ ಹೊತ್ತಿನಲ್ಲಿ ಯಾರೂ ಇಲ್ಲ ಎನ್ನುವುದಾಗಿ ನಾನು ಭಾವಿಸಿರುವ ಈ ಹೊತ್ತಿಗೆ ನನ್ನ ಎದುರಲ್ಲಿ ಒಬ್ಬ ಪ್ರತ್ಯಕ್ಷನಾದ ನನ್ನ ಹಾಗೆ ಕಾಣ್ತಾ ಇದ್ದಾನೆ. ಏ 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 ಅಬ್ಬಾ ಅಬ್ಬಾ, ಪ್ರತಿಕ್ರಿಯೆ ಇದೆ ಅಂತ ಆಯ್ತು. ಏ ಎಲ್ಲಿಂದ ಬಂದೆ?
ಎಲ್ಲಿಂದ ಬಂದೆ?
ಯಾಕಿಲ್ಲಿ ಬಂದೆ?
ಯಾಕಿಲ್ಲಿ ಬಂದೆ?
ಯಾರು ನಿನ್ನ ತಂದೆ?
ಯಾರು ನಿನ್ನ ತಂದೆ?
ನಿನಗೆ ಗೊತ್ತಿದ್ದು ಇಷ್ಟೇ ಅಂತ ಆಯ್ತು. ಅಲ್ಲದೆ ಹೋದ್ರೆ ನನ್ನ ಎದುರಲ್ಲಿ ನೀನು ನಿಂತಿದ್ದೀಯ ಅಂತ ಆದ್ರೆ ಈಗ ನನಗೆ ಸ್ಪಷ್ಟ ಅರ್ಥ ಆಯ್ತು, ನನ್ನನ್ನ ತಂದವ ನೀನು, ಆದ್ರಿಂದ ನನಗೆ ನೀನು ತಂದೆ.
ಹ್ಮ್ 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 ಅಲ್ಲವೇ ಅಲ್ಲ, ನನ್ನನ್ನು ಹುಟ್ಟಿಸಿದಾತ ನೀನು, ನೀನೇ ನನಗೆ ತಂದೆ.
ಯಾಕಲ್ಲ? ಏ ಅದು ಹೇಗಾಗುವುದಕ್ಕೆ ಸಾಧ್ಯವು? ನಿನ್ನ ಹಾಗೆ ನಾನು, ನನ್ನ ಹಾಗೆ ನೀನು. ಹಾಗಿರುವ ಹೊತ್ತಿನಲ್ಲಿ ಯಾವ ಕಾರಣಕ್ಕೂ ನಮ್ಮಿರುವರ ಜನ್ಮಕ್ಕೆ ನಾವೇ ಕಾರಣಕರ್ತರಾಗುವುದಕ್ಕೆ ಸಾಧ್ಯವೇ ಇಲ್ಲ. ಆದರೂ ಒಂದು, ಮೊದಲು ಬಂದವ ನಾನು, ಕೊನೆಯಲ್ಲಿ ಬಂದವ ನೀನು.
ಅವಾಗಯ ಹ್ಮ್ ನಾನು
ನಾನು ಜ್ಯೇಷ್ಠ,
ನಾನು ಕನಿಷ್ಠ,
ನಾನು ಹಿರಿಯವ,
ನಾನು ಕಿರಿಯವ, ನಾನೇ ತಮ್ಮ.
ನಾನೇ ಅಣ್ಣ. ಅಣ್ಣ ತಮ್ಮಂದಿರು ನಾವಾದೆವು.
ನಾವಿಬ್ಬರು ತಮ್ಮ ಅಣ್ಣಂದಿರಾದೆವು.
ತಮ್ಮ,
ಅಣ್ಣ,
ನನಗೆ ಗೊತ್ತು ನೀನು ತಮ್ಮ ಎನ್ನುವುದಾಗಿ.
ನನಗೆ ಗೊತ್ತು ನೀನು ಅಣ್ಣ ಎನ್ನುವುದಾಗಿ.
ಅಷ್ಟೇ ಸಾಕಾಗುತ್ತದ?
ಸಾಕಾಗ್ತದ?
ಲೋಕಮುಖದಲ್ಲಿ ಕರೆಯುವುದಕ್ಕೆ
ಹೆಸರು ಎನ್ನುವುದು ಬೇಕೇ ಬೇಕು.
ಬೇಕೇ ಬೇಕು.
ಹೌದು,
ಯಾರು ಹೆಸರಿಡುವವರು? ಯಾರು?
ಯಾರಿದ್ದಾರೆ ಇಲ್ಲಿ?
ತಂದೆ ತಾಯಿಗಳಿದ್ರೆ ಇದ್ದುದಾದ್ರೆ ಅವ್ರು ನಮ್ಮ ನಾಮಕರಣವನ್ನು ಅವರೇ ಮಾಡ್ತಿದ್ರು.
ಹೌದಲ್ಲ?
ಇಲ್ಲಿ ಯಾರು ಇಲ್ಲ.
ಯಾರಿಲ್ಲ.
ನಿನಗೆ ನಾನು
ನನಗೆ ನೀನು.
ಈರ್ವರೇ ಇದ್ದದ್ದು.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ನಮಗೆ ಅಥವಾ ಲೋಕಕ್ಕೆ ಕರೆಯುವುದಕ್ಕೆ ನಮಗೊಂದು ಹೆಸರು ಬೇಕು ಅಂತಾದ್ರೆ ನಿನಗೆ ನಾನು ಹೆಸರಿಡ್ತೇನೆ,
ಬೇಕೇ ಬೇಕು. ನಿನಗೆ
ನೀನ್ ಹೆಸರಿಡು. ಹೇಗೆ? ನಮ್ಮ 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 ನಮ್ಮೊಳಗೆ ಒಂದು ನಾಮಕರಣ ಆಗಿ ಹೋಗ್ಲಿ.
ಆದಿತಣ್ಣ ಯಾರು ಇಲ್ಲ ಅಂತ ಆದ್ಮೇಲೆ ನಾವಿಬ್ಬರೇ ಮಾಡ್ಕೊಳ್ಳಿ.
ಹೌದಾ? ಬಾ ಕುಳಿತುಕೋ. ಲೋಕದಲ್ಲಿ ಕರೆಯಬೇಕು ಅಂತಾದ್ರೆ ಅವರಲ್ಲಿಯೂ ಒಂದು ನೈಜತೆ ಅನ್ನೋದು ಇರಲೇಬೇಕು.
ಹೌದು.
ನಿನಗೆ ಹೆಸರಿಡಬೇಕು ಅಂತಾದ್ರೆ ನೋಡೋಣ ನೋಡೋಣ ನೋಡೋಣ.
ಹೌದು.
ಅಯ್ಯೋ ಪುಣ್ಯಾತ್ಮ, ನಿನ್ನ ದೇಹ ಎನ್ನುವುದು ಕಠಿಣವಾಗಿದೆ, ಕಾಠಿಣ್ಯದಿಂದ ಕೂಡಿದೆ.
ಹ್ಮ್ ಹ್ಮ್
ಹಾಗಾಗಿ ನಿನ್ನ ದೇಹಕ್ಕೂ ನಿನ್ನ ಹೆಸರಿಗೂ ಒಂದು ಹೋಲಿಕೆ ಆಗಬೇಕು ಅಂತಾದ್ರೆ ಆ ಇಂದಿನಿಂದ ಮೊದಲುಗೊಂಡು ಕೈಟಭ.
ಆದರೆ ಹ್ಮ್ ಅಣ್ಣ, ನಾನು ಕೈಟವ.
ಏನಾಯ್ತಾ? ಎಲ್ಲರೂ ನಿನ್ನನ್ನು ಕರೆಯಬೇಕಾದದ್ದು
ಕೈಟವ ಎಂದು ನಿನಗಿಡ್ಬೇಕಲ್ಲ, ನಾನು ಇಡ್ತೇನೆ ನಿನಗೆ.
ನಿನಗಾಯಿತು ಹೆಸರು. ಹೌದು, ಇಡು.
ಅಣ್ಣ,
ಏನಾಯ್ತು?
ಕಾಣುವುದಕ್ಕೆ ಇಷ್ಟೊಂದು ಗಾತ್ರವಾಗಿ, ಇಷ್ಟೊಂದು ದೈತ್ಯಾಕಾರವಾಗಿ ಕಾಣುವ ನೀನು, ನಿನ್ನ ದೇಹವನ್ನು ನಾವು ಎಲ್ಲೇ ಮುಟ್ಟಿದರೂ
ಆ ಆ ಆ ನನ್ನ ಹೆಸರು ಹೇಗಿರ್ಬೇಕು ಗೊತ್ತಾ?
ಹೇಗಿರಬೇಕು?
ಪ್ರತಿಯೊಬ್ಬರ ಬಾಯಲ್ಲೂ ಇರಬೇಕು.
ಹಾಗಾಗಿ ಮೃದುವಾದಂತಹ ದೇಹವನ್ನು ಹೊಂದಿರುವವ ನೀನು.
ಆ ಆ ಆ
ಹಾಗಾಗಿ ಎಲ್ಲವರ ಬಾಯಲ್ಲಿ ಇರುವಂತಹ ಹೆಸರು ಮಧು ಕೈಟವ.
ಆ ನೀನು, ನಾನು ಧೀರರು,
ಮಧು.
ವೀರ ಮಧು ಕೈಟವರು ಎನ್ನುವ ವೀರ ಮಧು ಕೈಟವರು ಎನ್ನುವ ವೀರನಾಮ ವಹಿಸಿಕೊಳ್ಳುತ್ತ ವೀರನಾಮ ವಹಿಸಿಕೊಳ್ಳುತ್ತ
ಧೀರರು, ಶೂರರು, ಅಮಿತ ಪರಮಾತ್ಮಾಂಡರು, ಮಧುಕೈಟಭರು.
ವೀರರು, ಘನಗಂಭೀರರು, ಮಧು ಕೈಟವ.
ತಮ್ಮ, ಕರೆಯುವುದಕ್ಕೆ ಒಂದು ಹೆಸರು.
ಅಣ್ಣ, ಹೆಸರು
ಇಲ್ಲಿ ನನ್ನೀರ್ವರನ್ನ ಬಿಟ್ಟರೆ ಮತ್ತೊಬ್ಬ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಸಾಧ್ಯವೇ ಇಲ್ಲ.
ವೀರತ್ವದಲ್ಲೋ, ಶೌರತ್ವದಲ್ಲೋ, ಗದಗಾಂಭೀರ್ಯತ್ವದಲ್ಲೋ ಮಧು ಕೈಟವರು ಅವರ ಎದುರಿಗೆ ಮತ್ತೊಬ್ಬ ನಿಲ್ಲುವುದಕ್ಕೆ ಸಾಧ್ಯವೇ ಇಲ್ಲ.
ಹೌದು. ಹ್ಮ್ ಹ್ಮ್ ಇಲ್ಲ.
ಅಂತ ವಿಕ್ರಮಿಗಳು ನಾವಿದ್ದೇವೆ.
ಅಲ್ಲ,
ಯಾರ ಭಯವೂ ಯಾರ ಭೀತಿಯೂ ನಮಗಿಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ.
ಆದರೊಂದು ಪುಣ್ಯಾತ್ಮ, ಹೆಸರು ಹೌದು, ಸ್ಥಳ ಸಿಕ್ಕಿತು, ಹೋದದ್ದೇ ನಮ್ಮ ಪ್ರದೇಶ ಎಂಬುದಾಗಿ ಭಾವಿಸಿದ್ದು ಸತ್ಯ, ಅಡೆ ತಡೆ ನಮಗಿಲ್ಲ.
ಏನಣ್ಣ? ಹ್ಮ್ ಹ್ಮ್ ಹೌದು. ಇಲ್ಲವೇ ಇಲ್ಲ.
ಆದರೆ ನೋಡಿದೀರಾ ಏನಾಯ್ತು?
ಹ್ಮ್ ಉದುರಾಗ್ಲಿ ಹಸಿವು.
ಏನ
ಉದರಾಗ್ನಿ ಬಾಧಿ ಉದರಾಗ್ನಿ ಬಾಧಿಪರು ಬಲವಾಗಿ ಏನ ಕೈಯುವುದು ಎಂದು ಬಲವಾಗಿ ಏನ ಕೈಯುವುದು ಎಂದು ಪುಲಕಿತ ಯೋಚಿಸಿದ ಕೆಳಕಡಿಗೆ ಕಾರ್ಯವನ್ನು
ಅಣ್ಣ,
ನನ್ನಷ್ಟಕ್ಕೆ ನಾನು ಮಾತನಾಡ್ತಾ ಇದ್ದೆ, ಮತ್ತೆ ಬಡಿದುಕೊಳ್ತಾ ಇದ್ದೀಯ, ಏನಾಯ್ತು?
ಆದರೆ ಹೌದಣ್ಣ, ಹಸಿವು ಬಾಧಿಸುತ್ತಾ ಉಂಟು, ಉದರಾಗ್ನಿ, ಹೊಟ್ಟೆ ತುಂಬಿಸಿಕೊಳ್ಳಬೇಕು,
ಆ ಆ ಬದುಕಬೇಕು ಅಂತಾದ್ರೂ ಹೊಟ್ಟೆಗೆ ಬೇಕೇ ಬೇಕು.
ಬೇಕೇ ಬೇಕು,
ಮಾತನಾಡುವುದಕ್ಕಾಗುವುದಿಲ್ಲ, ಬಾಯ ಆಗ್ತಾ ಇದೆ.
ಸಾಧ್ಯವೇ? ಹೌದು.
ಯಾಕೆ ನೀನು ತಡವರಿಸ್ತೀಯ ಎನ್ನುವುದಾಗಿ ನೋಡಿದ್ರೆ ಇದಲ್ಲ, ನನಗೂ ಅದೇ ಸ್ಥಿತಿ, ಅಮರಾಗ್ನಿ ಬಾಧಿಸ್ತಾ ಇದೆ ಎನ್ನುವುದಾಗಿ.
ಹ್ಮ್ ಹ್ಮ್ ಹೌದು.
ಲೋಕಮುಖದಲ್ಲಿ ಯಾವುದನ್ನಾದ್ರೂ ಸಹಿಸಬಹುದು, ಹಸಿವು ಮಾತ್ರ ಸಹಿಸುವುದಕ್ಕಾಗುವುದಿಲ್ಲ.
ಹ್ಮ್ ಸಾಧ್ಯವೇ ಇಲ್ಲ.
ಅದರಲ್ಲೂ ನಾವು ನಮ್ಮಂತವರಿಗೂ ಎಷ್ಟು ತಿಂದ್ರೂ ಸಾಕಾಗುವುದಿಲ್ಲ.
ಹ್ಮ್ ಸಾಕಾಗುವುದೇ ಇಲ್ಲ.
ಆದ್ರೂ ಎಷ್ಟೋ ತಿನ್ನಬೇಕು ಎನ್ನುವುದಕ್ಕಿಂತ ಹೆಚ್ಚಿನದಾಗಿ ಅಲ್ಪ ಸ್ವಲ್ಪ ತಿನ್ನೋಣ ಅಂತ ಹೇಳಿದ್ರು ಯಾವುದು ಗೋಚರಿಸ್ತಾ ಇಲ್ಲ.
ಹ್ಮ್ ಹ್ಮ್
ಏನ್ ಮಾಡುವುದು, ಏನ್ ಮಾಡುವುದು? ಅಮ್ಮ, ಒಂದು ಕೆಲಸ ಮಾಡೋಣ.
ಅಣ್ಣ, ಹ್ಮ್
ಇದು ಸುತ್ತಲೂ ಆವರಿಸಿರುವಂತದ್ದು ನೀರು, ಅಂದ್ರೆ ಈ ಜಲಧಿ.
ಹ್ಮ್ ಹೌದು.
ಅದು ಬಿಟ್ರೆ ಬೇರೇನು ಕಾಣ ಸಿಗುವುದಿಲ್ಲ, ಇಲ್ಲಿ ಸಿಗುವುದಿಲ್ಲ ಎಂಬಲ್ಲಿಗೆ ನಮ್ಮ ಪ್ರಯತ್ನ ನಾವು ಯಾವತ್ತೂ ಬಿಡಬಾರದು.
ಹ್ಮ್ ಹಾ ಹೌದು.
ಆದ್ರಿಂದ ನಿರ್ಧಾರ ತೆಗೆದಿದ್ದೇನೆ, ಏನಾದ್ರೂ ನಾವು ಆಹಾರವನ್ನು ಹುಡುಕಬೇಕು ಅಂತಾದ್ರೆ ಕಾಣ್ತಾ ಇದೆಯಲ್ಲ ಈ ಜಲಧಿ, ಅದನ್ನೇ ಶೋಧಿಸೋಣ.
ಹ್ಮ್ ಕಳಡಿ ಬಿಡೋಣ,
ಅಲ್ಲಿ ಏನೇ ಆದ್ರೂ ಜಲಚರ ಪ್ರಾಣಿಗಳು ಸಿಕ್ಕಿತು ಅಂತಾದ್ರೆ ಅವುಗಳನ್ನ ಹಿಡಿದು
ಸಿಕ್ಕೇ ಇರ್ತದೆ. ಮುಕ್ಕಿ.
ಹೌದಾ, ತಡ ಮಾಡುವುದಲ್ಲ, ಕಾಣ್ತಾ ಇದೆಯಲ್ಲ.
ಶೋಧಿಸುವ.